ರಿಬನ್ ಎಳೆಯುವ ಮುಖಾಂತರ ಸಂಸ್ಥೆಯನ್ನ ಉದ್ಘಾಟನೆಯನ್ನು ನೆರವೇರಿಸ್ತಾ ಇದ್ದಾರೆ. ಬೆಳ್ತಂಗಡಿ ಧರ್ಮ ಪ್ರಾಂತ್ಯದ ನೂತನ ಧರ್ಮಾಧ್ಯಕ್ಷರು ಹಾಗೂ ಸ್ಥಾಪಕ ಧರ್ಮಾಧ್ಯಕ್ಷರುಗಳು ಈರುವರು ಸಹ ಅತಿ ವಂದನೀಯ ಡಾಕ್ಟರ್ ಜೇಮ್ಸ್ ಪಟ್ಟೇರಿ ಅವರು ಹಾಗೆ ಅತಿ ವಂದನೀಯ ಡಾಕ್ಟರ್ ಲಾರೆನ್ಸ್ ಕುಕ್ಕುಳಿ ಅವರು ಎಲ್ಲ ಅತಿಥಿಗಳ ಜೊತೆಗೂಡಿ ಈಗಾಗಲೇ ಉದ್ಘಾಟನೆಯನ್ನು ನೆರವೇರಿಸಿದ್ದಾರೆ. ಹಾಗೆ ಪ್ರಾರ್ಥನಾ ವಿಧಿಗಳನ್ನು ನೆರವೇರಿಸಿಕೊಡುವರಿದ್ದಾರೆ. ಪ್ರಥಮವಾಗಿ ಎಲ್ಲ
ಬೆಳಕೆ ಮುಸುಕಿದಿ ಮಬ್ಬಿನಲಿ ಕೈ ಹಿಡಿದು ನಡೆಸೆನ್ನನು. ಕರುಣಾಳು ಬಾ ಬೆಳಕೆ ಮುಸುಕಿದಿ ಮಬ್ಬಿನಲಿ ಕೈ ಹಿಡಿದು ನಡೆಸೆನ್ನನು. ಇರುಳು ಕತ್ತಲೆಯಾಗವೇ ಬಲಿ ದೂರ ಕನಿಕರಿಸಿ ಕೈ ಹಿಡಿದು ನಡೆಸೆನ್ನನು. ಕರುಣಾಳು ಬಾ ಬೆಳಕೆ ಮುಸುಕಿದಿ ಮಬ್ಬಿನಲಿ ಕೈ ಹಿಡಿದು ನಡೆಸೆನ್ನನು. ಹೇಳಿ ನನ್ನಡಿ ಇಳಿಸು ಬಲು ದೂರ ನೋಟವನು, ಕೆಳನೊಡನೆ ಸಾಕು ನನಗೊಂದು ಹೆಜ್ಜೆ. ಹೇಳಿ ನನ್ನಡಿ ಇಳಿಸು ಬಲು ದೂರ ನೋಟವನು, ಕೆಳನೊಡನೆ ಸಾಕು ನನಗೊಂದು ಹೆಜ್ಜೆ. ಮುನ್ನ ಹಿಂತಿರಲಾರೆ ನಿನ್ನ ಬೇಡದೆ ಹೋದೆ, ಮುನ್ನ ಹಿಂತಿರಲಾರೆ ನಿನ್ನ ಬೇಡದೆ ಹೋದೆ, ಕೈ ಹಿಡಿದು ನಡೆಸೆನ್ನನು. ಕರುಣಾಳು ಬಾ ಬೆಳಕೆ ಮುಸುಕಿದಿ ಮಬ್ಬಿನಲಿ ಕೈ ಹಿಡಿದು ನಡೆಸೆನ್ನನು.
ಪ್ರಾರ್ಥನಾ ಗೀತೆಯೊಂದಿಗೆ ಆಶೀರ್ವಚನೆಯ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ ಕುಮಾರಿ ಜಿಷ್ಣಾ ಅವರು. ಈಗ ಆಶೀರ್ವಚನೆಯ ಕಾರ್ಯಕ್ರಮವನ್ನು ನೆರವೇರಿಸಿಕೊಡಬೇಕಾಗಿ ಇರುವರು ಧರ್ಮಾಧ್ಯಕ್ಷರುಗಳಲ್ಲಿ ಸಂಸ್ಥೆಯ ಪರವಾಗಿ ವಿನಮ್ರವಾಗಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಪಿತನ, ಸುತನ, ಪವಿತ್ರಾತ್ಮನ ನಾಮದಲ್ಲಿ.
ಆಮೇನ್.
ಮಹೋನ್ನತದಲ್ಲಿ ದೇವರಿಗೆ ಮಹಿಮೆ ಸಲ್ಲಲಿ.
ಆಮೇನ್.
ಮಹೋನ್ನತದಲ್ಲಿ ದೇವರಿಗೆ ಮಹಿಮೆ ಸಲ್ಲಲಿ.
ಆಮೇನ್.
ಮಹೋನ್ನತದಲ್ಲಿ ದೇವರಿಗೆ ಮಹಿಮೆ ಸಲ್ಲಲಿ.
ಆಮೇನ್.
ಪರಲೋಕ.
ಲೋಕದಲ್ಲಿರುವ ನಮ್ಮ ತಂದೆಯೇ, ನಾಮಕ್ಕೆ ಸ್ತೋತ್ರವಾಗಲಿ. ನಿಮ್ಮ ರಾಜ್ಯ ಬರಲಿ. ನಿಮ್ಮ ಚಿತ್ತ ಪರಲೋಕದಲ್ಲಿ ನೆರವೇರುವ ಪ್ರಕಾರ ಭೂಲೋಕದಲ್ಲಿಯೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ಕೊಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ಏಕೆಂದರೆ ರಾಜ್ಯಭಾರವೂ ಅಧಿಕಾರವೂ ಮಹಿಮೆಯು ಯುಗ ಯುಗಾಂತರಕ್ಕೂ ನಿಮ್ಮದೇ ಆಗಿದೆ. ಆಮೇನ್.
ಪ್ರಾರ್ಥಿಸೋಣ. ಪ್ರಭುವಿನ ಶಾಂತಿ ನಮ್ಮೊಂದಿಗಿರಲಿ.
ಕರ್ತನಾದ ನಮ್ಮ ದೇವರೇ, ಈ ಕಾರ್ಮಿಕ ಕೊಠಡಿಯನ್ನು, ಇಲ್ಲಿನ ಮಾಲಕರನ್ನು, ಸಿಬ್ಬಂದಿ ವರ್ಗದವರನ್ನು ಆಶೀರ್ವದಿಸಿರಿ. ಆತ್ಮೀಕವೂ ಶಾರೀರಿಕವೂ ಆದ ಎಲ್ಲ ಅಪಾಯಗಳಿಂದಲೂ ಇವರನ್ನು ರಕ್ಷಿಸಿರಿ. ಪಿತಾ, ಸುತ ಮತ್ತು ಪವಿತ್ರಾತ್ಮರಾದ ಸರ್ವೇಶ್ವರ ಸದಾಕಾಲಕ್ಕೂ.
ಆಮೇನ್.
ಸೇನಾಧೀಶ್ವರಾದ ಪ್ರಭುವೇ, ನಿಮ್ಮ ಮಂದಿರವು ಎಷ್ಟು ಸುಂದರವಾಗಿದೆ.
ನಿಮ್ಮ ಮಂದಿರದಲ್ಲಿ ವಾಸಿಸುವವರು ಎಷ್ಟೋ ಧನ್ಯರು.
ಅನ್ಯ ಸ್ಥಳದಲ್ಲಿ ಕಳೆದ ಸಾವಿರ ದಿನಗಳಿಂದಲೂ ನಿಮ್ಮ ಮಂದಿರದಲ್ಲಿನ ಒಂದು ದಿನದ ವಾಸವನ್ನು ನಾನು ಇಷ್ಟಪಡುತ್ತೇನೆ.
ದುರ್ಬಲ ಬೀಡಾರದಲ್ಲಿ ವಾಸ ಮಾಡುವುದರ ಬದಲು ನಿನ್ನಾಲಯದ ದ್ವಾರಪಾಲಕನಾಗಿರುವುದೇ ಮೇಲು.
ಪಿತನಿಗೂ ಸುತನಿಗೂ ಪವಿತ್ರಾತ್ಮನಿಗೂ ಮಹಿಮೆಯಾಗಲಿ.
ಆಮೇನ್.
ಸದಾಕಾಲಕ್ಕೂ. ಆಮೇನ್.
ಪ್ರಾರ್ಥಿಸೋಣ. ಪ್ರಭುವಿನ ಶಾಂತಿ ನಮ್ಮೊಂದಿಗಿರಲಿ.
ಕರುಣಾಮಯನಾದ ದೇವರೇ, ನಮ್ಮ ಈ ಕಾರ್ಮಿಕ ಕೊಠಡಿಯನ್ನು ಆಶೀರ್ವದಿಸಿರಿ. ದುಃಖಗಳಲ್ಲಿ ನಮ್ಮನ್ನು ಸಂತೈಸಿರಿ. ಅವಶ್ಯಕ ಸಮಯಗಳಲ್ಲಿ ನಮಗೆ ನೆರವಾಗಿ ಎಂದು ನಮ್ಮೊಡನೆ ವಾಸಿಸಿರಿ. ಪಿತಾ, ಸುತ, ಪವಿತ್ರಾತ್ಮರಾದ ಸರ್ವೇಶ್ವರ ಸದಾಕಾಲಕ್ಕೂ. ಬೆಳಕು, ನನ್ನನ್ನು ಹಿಂಬಾಲಿಸುವವರು ಕತ್ತಲಲ್ಲಿ ನಡೆಯರು ಎಂದು ಹೇಳಿದ ಕರ್ತರು ಈ ಭವನದ ಬೆಳಕು ಜೀವವೂ ಆಗಲಿ.
ದೀಪ ಪ್ರಜ್ವಲನೆಯನ್ನ ಡಾಕ್ಟರ್ ಲಾರೆನ್ಸ್ ಮುಕ್ಕಯ್ಯವರು ಪ್ರಥಮವಾಗಿ ಅತಿವಂದನೀಯ ಡಾಕ್ಟರ್ ಲಾರೆನ್ಸ್ ಮುಕ್ಕಯ್ಯವರು, ಸಂಸ್ಥೆಯ ಮಾಲಕರಾದಂತಹ ಯೇಸುದಾಸ್, ಶ್ರೀಮತಿ ಯೇಸುದಾಸ್ ಅವರು, ಜೀಸನ್ ಜೀವನ್ ಜೀಸನ್ ಹಾಗೂ ಕುಮಾರಿ ಜೀಸನ್. ಯೇಸುದಾಸ್ ಅವರ ಮಾತಾಪಿತರರು ದಯಮಾಡಿ ಮುಂದೆ ಬರಬೇಕು. ಯೇಸುದಾಸ್ ಸಂಸ್ಥೆಯ ಮಾಲಕರಾದ ಯೇಸುದಾಸ್ ಅವರ ಮಾತಾಪಿತರರು ಹಾಗೆ ಶ್ರೀಮತಿ ಅವರ ಮಾತಾಪಿತರರು ಮುಂದೆ ಬರಬೇಕು.
ಕತ್ತಲೆಯನ್ನು ಹೋಗಲಾಡಿಸುವ ಬೆಳಕಿನ ಹಾಗೆ ಇಂದು ಉದ್ಘಾಟನೆಗೊಳ್ಳಲಿರುವಂತಹ ಈ ಆನ್ಪ್ಲೈ ಸಂಸ್ಥೆಯು ಪರಿಸರದ ಅತ್ಯಂತ ತಾಲೂಕಿನಾದ್ಯಂತ ಎಲ್ಲ ಜನರ, ಎಲ್ಲ ಗ್ರಾಹಕರ ಅಗತ್ಯಗಳನ್ನು ಪೂರೈಸುವಂತಹ ಸಂಸ್ಥೆಯಾಗಿ ಬೆಳಗಲಿ ಎಂಬ ಆಶಯ ನಮ್ಮೆಲ್ಲರದು. ಮುಂದೆ ಪ್ರಾರ್ಥನಾ ವಿಧಿಯನ್ನು ಮುಂದುವರಿಸಬೇಕಾಗಿ ವಿನಮ್ರವಾಗಿ ವಿನಂತಿಯನ್ನು ಮಾಡ್ತಾ ಇದ್ದೇವೆ.
ಶಾಂತಿ ನೆಲೆಸಲಿ. ಆಮೇನ್. ಸಂತ ಮತ್ತಾಯನು ಬರೆದ ಶುಭ ಸಂದೇಶದಿಂದ ವಾಚನ.
ಕ್ರಿಸ್ತನಿಗೆ ಮಹಿಮೆಯಾಗಲಿ.
ಕೇಳಿ, ಪ್ರಾಣಧಾರಣೆಗೆ ಏನು ಉಣ್ಣುವುದು ಎಂದು, ಏನು ಕುಡಿಯುವುದು ಎಂದು, ದೇಹ ರಕ್ಷಣೆಗೆ ಏನು ಹೊದೆಯುವುದು ಎಂದು ಚಿಂತೆ ಮಾಡಬೇಡಿ. ಊಟಕ್ಕಿಂತ ಪ್ರಾಣ, ಉಡುಪಿಗಿಂತ ದೇಹ ಮೇಲಾದ ಮೇಲಾದುದಲ್ಲವೇ? ಆಕಾಶದಲ್ಲಿ ಹಾರಾಡುವ ಹಕ್ಕಿಗಳನ್ನು ಗಮನಿಸಿ. ಅವು ಅವು ಬಿತ್ತುವುದಿಲ್ಲ, ಕೊಯ್ಯುವುದಿಲ್ಲ, ಕಣಜಗಳಲ್ಲಿ ಕೂಡಿಡುವುದೂ ಇಲ್ಲ. ಆದರೂ ಸ್ವರ್ಗದಲ್ಲಿರುವ ನಿಮ್ಮ ತಂದೆ ಅವುಗಳನ್ನು ಪೋಷಿಸುತ್ತಾರೆ. ಹಕ್ಕಿಗಳಿಗಿಂತ ನೀವು ಎಷ್ಟೋ ಮೇಲಾದವರಲ್ಲವೇ? ಚಿಂತಿಸಿ ಚಿಂತಿಸಿ ನಿಮ್ಮ ಜೀವನ ಅವಧಿಯನ್ನು ಕೊಂಚ ಕಾಲವಾದರೂ ದೀರ್ಘ ಮಾಡಲು ನಿಮ್ಮಲ್ಲಿ ಯಾರಿಂದ ಸಾಧ್ಯ? ಉಡುಗೆ ತೊಡುಗೆಗಳ ಚಿಂತೆ ನಿಮಗೇಕೆ? ವನ ಕುಸುಮಗಳು ಬೆಳೆಯುವ ರೀತಿಯನ್ನು ಗಮನಿಸಿ. ಅವು ದುಡಿಯುವುದಿಲ್ಲ, ನೂಲುವುದಿಲ್ಲ. ಆದರೂ ಅರಸ ಸೊಲೊಮೋನನು ತನ್ನ ಸರ್ವವೈಭವದಲ್ಲಿ ಇದ್ದಾಗಲೂ ಈ ಕುಸುಮಗಳಲ್ಲಿ ಒಂದರಷ್ಟು ಸುಂದರವಾದ ಉಡುಪನ್ನು ಧರಿಸಿರಲಿಲ್ಲ. ಅಲ್ಪವಿಶ್ವಾಸಿಗಳೇ, ಇಂದು ಇದ್ದು ನಾಳೆ ಒಲೆಪಾಲಾಗುವ ಬಯಲಿನ ಹುಲ್ಲಿಗೆ ದೇವರು ಹೀಗೆ ಉಡಿಸಿದರೆ ನಿಮಗೆ ಮತ್ತಷ್ಟು ಮಾಡಲಾರರೆ? ಆದುದರಿಂದ ತಿನ್ನಲು ಏನು, ಕುಡಿಯಲು ಏನು, ಉಡಲು ಏನು ಎಂದು ಪೇಚಾಟ ಮಾಡಬೇಡಿ. ಇವೆಲ್ಲವುಗಳಿಗಾಗಿ ಪರಕೀಯರು ಪರದಾಡುತ್ತಾರೆ. ಇವೆಲ್ಲ ನಿಮಗೆ ಅವಶ್ಯ ಎಂದು ಸ್ವರ್ಗದಲ್ಲಿರುವ ನಮ್ಮ ತಂದೆಗೆ ತಿಳಿದಿದೆ. ನೀವಾದರೋ ಮೊದಲು ದೇವರ ಸಾಮ್ರಾಜ್ಯಕ್ಕಾಗಿ, ಅವರ ಸತ್ಸಂಬಂಧಕ್ಕಾಗಿ ತವಕಪಡಿ. ಇದರೊಂದಿಗೆ ಅವೆಲ್ಲವೂ ನಿಮಗೆ ನೀಡಲಾಗುವುದು. ಆದುದರಿಂದ ನಾಳೆಯ ಚಿಂತೆ ನಿಮಗೆ ಬೇಡ. ನಾಳೆಯ ಚಿಂತೆ ನಾಳೆಗೆ ಇರಲಿ. ಇಂದಿನ ಪಾಡೇ ಇಂದಿಗೆ ಸಾಕು.
ಪ್ರಭು ಕ್ರಿಸ್ತನಿಗೆ ಮಹಿಮೆಯಾಗಲಿ.
ಎರಡು ಶುಭ ಸಂದೇಶವನ್ನು ನೀಡಬೇಕಾಗಿ ಅತಿವಂದನೀಯ ಡಾಕ್ಟರ್ ಜೇಮ್ಸ್ ಪಟ್ಟೇರಿ ಅವರಲ್ಲಿ ವಿನಂತಿ ಮಾಡ್ತಾ ಇದ್ದೇವೆ.
ಇಸ್ರಾಯೇಲರನ್ನು ಅಪಾಯಗಳಿಂದ ರಕ್ಷಿಸಿದ ಕರುಣಾಮಯನಾದ ಕರ್ತರೇ, ಹೊಸದಾಗಿ ಪ್ರಾರಂಭವಾದ ಈ ಧಾರ್ಮಿಕ ಕೊಠಡಿಯನ್ನು ಆಶೀರ್ವದಿಸಿರಿ. ಇದನ್ನು ಆಶೀರ್ವದಿಸಿ, ಬೇರ್ಪಡಿಸಿ, ಪವಿತ್ರೀಕರಿಸಿ, ಮುದ್ರಿತಗೊಳಿಸಿರಿ. ನಿಮ್ಮ ವಾಕ್ಯಗಳನ್ನು ಧ್ಯಾನಿಸಿ, ನಿಮ್ಮ ಆಜ್ಞೆಗಳನ್ನು ಪಾಲಿಸಿ, ತಮ್ಮ ದೈನಂದಿನ ಜೀವನವನ್ನು ಸಾಗಿಸಲು ಇವರನ್ನು ಶಕ್ತರನ್ನಾಗಿಸಿರಿ. ನಾವೆಲ್ಲರೂ ಈಗ ಇಲ್ಲಿನ ಮಾಲೀಕರಿಗಾಗಿ, ಸಿಬ್ಬಂದಿ ವರ್ಗದವರಿಗಾಗಿ, ಇಲ್ಲಿಗೆ ಭೇಟಿ ನೀಡುವವರಿಗಾಗಿ ಪ್ರಾರ್ಥಿಸುತ್ತಾ ಇದ್ದೇವೆ. ನಿಮ್ಮ ವಿಶೇಷ ದಾನಗಳಿಂದ ಇವರನ್ನು ತುಂಬಿರಿ. ನಿಮ್ಮ ಚಿತ್ತಕ್ಕೆ ವಿರುದ್ಧವಾಗಿ ಏನೂ ಇಲ್ಲಿ ನಡೆಯದಿರಲಿ. ನಿಜವಾದ ಕ್ರೈಸ್ತ ಬದುಕು ಬದುಕಿಗಾಗಿ ಬದುಕನ್ನು ಸಾಗಿಸಿ ನಮಗೆ ಸಾಕ್ಷ್ಯವನ್ನು ನೀಡಲು ಇಲ್ಲಿನ ಎಲ್ಲರಿಗೂ ಸಾಧ್ಯವಾಗಲಿ. ನಿಮ್ಮ ಕೃಪಾ ಕಟಾಕ್ಷವೂ ಸದಾ ಇವರ ಮೇಲೆ ಇರಲಿ, ಇಂದಿಗೂ ಎಂದಿಗೂ ಸದಾ ಕಾಲಕ್ಕೂ. ಆಮೇನ್. ನಮ್ಮ ಯೇಸು ಕ್ರಿಸ್ತರ ಕೃಪೆಯು, ಪಿತರಾದ ದೇವರ ಪ್ರೀತಿಯು, ಪವಿತ್ರಾತ್ಮರ ಅನ್ಯೋನ್ಯತೆಯು ನಮ್ಮೆಲ್ಲರೊಂದಿಗೆ ಇರಲಿ, ಇಂದಿಗೂ ಎಂದಿಗೂ ಸದಾ ಕಾಲಕ್ಕೂ.
ಪರಲೋಕದಲ್ಲಿರುವ ಪಿತದೇವನೇ, ಪರಿಪೂಜ್ಯವಾಗಲಿ ನಿನ್ನ ನಾಮ. ಪರಿಪಾಲಕ ನೀ ಪಾವನ ರಾಜ್ಯದಲ್ಲಿ ಆಗಲಿ ಚಿತ್ತವು ಭೂಪರದಲ್ಲಿ. ಅನುದಿನ ಭೋಜನ ನೀಡುತ್ತ ನೀನು ಇಂದಿಗೂ ಸಲಹು ಎಮ್ಮನು ನೀನು. ಪರಲೋಕದಲ್ಲಿರುವ ಪಿತದೇವನೇ, ಪರಿಪೂಜ್ಯವಾಗಲಿ ನಿನ್ನ ನಾಮವು. ಪರಿಪಾಲಕ ನೀ ಪಾವನ, ಪ್ರಭುದೇವನೇ ನೀ ಪಾವನ.
ಇಂದಿಗೂ ಎಂದಿಗೂ ಸದಾ ಕಾಲಕ್ಕೂ.
ಆಮೆನ್.
ಎಲ್ಲ ಅತಿಥಿಗಳು ದಯಮಾಡಿ ಬರಬೇಕು. ಒಂದು ಎಲ್ಲ ಅತಿಥಿಗಳು ಹಾಗೂ ಕುಟುಂಬಸ್ಥರ ಪರ ಜೊತೆಗೆ ಒಂದು
ಬೆಳ್ತಂಗಡಿ ಧರ್ಮ ಪ್ರಾಂತ್ಯದ ನೂತನವಾಗಿ ಪಟ್ಟಾಭಿಷೇಕಗೊಂಡಂಥ ಪರಮ ಪೂಜ್ಯ ಬಿಷಪರು ಜೇಮ್ಸ್ ಪಟ್ಲಿರವರೇ, ಇಲ್ಲಿ ನೆರೆದಿರುವ ಎಲ್ಲ ಎಲ್ಲ ಗಣ್ಯ ವ್ಯಕ್ತಿಗಳೇ, ಎಲ್ಲ ಹಿತೈಷಿಗಳೇ, ಪೂಜ್ಯ ಗುರುಗಳೇ, ಪೂಜ್ಯ ಕನ್ಯಾಸ್ತ್ರೀಯರೇ ಹಾಗೂ ನನ್ನ ಸಹೋದರ ಸಹೋದರಿಯರೇ, ವಿಶೇಷವಾಗಿ ಈ ಆನ್ಪ್ಲೈ ಸಂಸ್ಥೆಯ ಮಾಲೀಕರಾದ ಯೇಸುದಾಸ್ ಮತ್ತು ಅವರ ಧರ್ಮಪತ್ನಿ ಮತ್ತು ಪ್ರೀತಿಯ ಮಕ್ಕಳು, ನಮಗೆಲ್ಲ ಬಹಳ ಸಂತೋಷವನ್ನು ಕೊಡುವಂತಹ ಒಂದು ದಿವಸ ಇವತ್ತು. ನಮ್ಮ ಬೆಳ್ತಂಗಡಿಗೆ ಇದು ಲೈಲವಾದರೂ ಸಹ, ನಮ್ಮ ಲೈಲಾ ಪುರಿ ಸ್ವಾಮಿ ಬೀಳದಾದರೂ ಸಹ ಅದು ಬೆಳ್ತಂಗಡಿ ನಮ್ಮ ಧರ್ಮ ಪ್ರಾಂತ್ಯಕ್ಕೆ ಸೇರಿದಲ್ಲ. ಅದು ಬೆಳ್ತಂಗಡಿಗೆ ಮೆರುಗನ್ನು ಕೊಡುವಂಥ ಒಂದು ಸಂಸ್ಥೆ ಇಲ್ಲಿ ಉದ್ಘಾಟನೆ ಆಯಿತು. ಪ್ರಥಮವಾಗಿ ಪ್ರಭು ಯೇಸು ಕ್ರಿಸ್ತರ ಆಶೀರ್ವಾದವನ್ನು ಈ ಒಂದು ಸಂಸ್ಥೆಗೆ ನಾನು ಪ್ರಾರ್ಥಿಸ್ತಾ ಇದ್ದೇನೆ. ಇಂಥ ಒಂದು ಸಂಸ್ಥೆಯನ್ನು ಸ್ಥಾಪಿಸಿದ ಅದರ ಮಾಲೀಕರಾದ ಯೇಸುದಾಸ್ ಮತ್ತು ಅವರ ಕುಟುಂಬದವರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಅಭಿನಂದನೆಗಳನ್ನು ಮತ್ತು ಕೃತಜ್ಞತೆ ಅರ್ಪಿಸ್ತಾ ಇದ್ದೇನೆ. ಈ ಸಂಸ್ಥೆ ಬೆಳೆದು ದೊಡ್ಡದಾಗಲಿ, ಈ ಪ್ರದೇಶ ಜನರಿಗೆ ಸೇವೆಯನ್ನು ಕೊಡುವಂತಹ ಒಳ್ಳೆಯ ಕಾರ್ಯ ನೆರವೇರಲಿ ಅಂತ ನಾನು ಆಶಿಸ್ತಾ ಇದ್ದೇನೆ. ಬೆಳ್ತಂಗಡಿ ಬೆಳೀತಾ ಇದೆ. ಬೆಳ್ತಂಗಡಿಯಲ್ಲಿ ಹೊಸ ಹೊಸ ಸಂಸ್ಥೆಗಳು, ಹೊಸ ಹೊಸ ಕಾರ್ಯಕ್ರಮಗಳು ನಡೀತಾ ಇದೆ. ಇತ್ತೀಚೆಗೆ ಬೆಳ್ತಂಗಡಿಗೆ ಹೋಗ ಹೊಸ ಧರ್ಮ ಪ್ರಾಂತ್ಯದ ಧರ್ಮಾಧ್ಯಕ್ಷರು ಲಭಿಸಿದೆ ನಮಗೆ, ಜೇಮ್ಸ್ ಪಟ್ಲಿಯವರಿಯವರು. ಅವರಿಗೆ ನಾವು ಅಭಿ-, ಅಭಿನಂದನೆ ಅಲ್ಲಿ ಕೊಟ್ಟಿದ್ದೆ. ಈಗ ಸಹ ನಾವೆಲ್ಲರೂ ಸೇರಿ ಅವರಿಗೆ ಅಭಿನಂದಿಸ್ತೇವೆ. ನಮ್ಮ ಜನನಾಯಕರೆಲ್ಲ ಇಲ್ಲಿ ಸೇರಿದ್ದಾರೆ. ಪು-, ಆ, ಸನ್ಮಾನ್ಯ ಹರೀಶ್ ಪೂಂಜರವರಿಗೆ ಇವತ್ತು ಏನೋ ಕಾರಣದಿಂದ ಬರಲಿಕ್ಕಾಗಲಿಲ್ಲ, ಆದರೆ ಬಾಕಿದವರೆಲ್ಲ ಇದ್ದಾರೆ. ಅವರಿಗೂ ಸಹ ನಾನು ಅಭಿನಂದನೆ ಅರ್ಪಿಸ್ತಾ ಇದ್ದೇನೆ. ದೇವರು ಮಾನವನನ್ನು ಸೃಷ್ಟಿ ಮಾಡುವಾಗ ಅವನಿಗೆ ಕೊಟ್ಟಂತಹ ಒಂದು ಆಜ್ಞೆ ಏನಂದ್ರೆ, ಈ ಲೋಕವನ್ನು ನೀನು ಜಯಿಸಿ ಇದನ್ನು ನೀನು ಇಲ್ಲಿ ಬೆಳಿಬೇಕು ಅಂತ. ಅಂದ್ರೆ ದೇವರು ಈ ಲೋಕವನ್ನು ಒಂದು ರೀತಿಯಲ್ಲಿ ಕಚ್ಚಾ ವಸ್ತುವಾಗಿ ಸೃಷ್ಟಿ ಮಾಡಿದ್ದಾರೆ. ಅದನ್ನು ಮತ್ತೆ ಅದಕ್ಕೆ ರೂಪವನ್ನು ಕೊಡುವಂಥದ್ದು, ಅದನ್ನು ಸುಂದರಗೊಳಿಸುವಂತಹ ಕಾರ್ಯವನ್ನು ಮನುಷ್ಯರಿಂದ, ಜನರಿಂದ ಆಗಬೇಕು. ಅದಕ್ಕೆ ಬೇಕಾದ ಬುದ್ಧಿವಂತಿಕೆಯನ್ನು, ಶಕ್ತಿಯನ್ನು, ಆತ್ಮಬಲವನ್ನು ದೇವರು ಮನುಷ್ಯನಿಗೆ ಕೊಟ್ಟಿದ್ದಾರೆ. ದೇವರು ಕೊಟ್ಟಂತ ಈ ಒಂದು ಏನು ಪ್ರತಿಮೆ ಇದೆ, ನಾಣ್ಯಗಳು ಅವುಗಳನ್ನು ಹೆಚ್ಚಿಸಬೇಕು. ನಮ್ಮ ಮಾಜಿ ರಾಷ್ಟ್ರಪತಿಯಾದಂಥ Doctor A P J Abdul Kalam ಹೇಳುವಂಥ ಮಾತು, ದೇವರು ಪ್ರತಿಯೊಬ್ಬ ವ್ಯಕ್ತಿಯನ್ನು ಪ್ರಪಂಚಕ್ಕೆ ಸೃಷ್ಟಿಸಿ ಕಳಿಸುವಾಗ ಅವರಲ್ಲಿ ಒಂದು ಬೆಂಕಿಯನ್ನು ಇಡ್ತಾರೆ. He puts a fire in them. ನಾವು ಮಾಡಬೇಕಾದ್ದು, ಈ ವ್ಯಕ್ತಿಗಳು ಮಾಡಬೇಕಾದ್ದು, we have to join wings to the fire ಅಂತ ಹೇಳಿ. ಅವರ ಆತ್ಮ ಏನು ಆಟೋಬಯೋಗ್ರಫಿ ಇದೆ, ಅದರ ಅದರ ಹೆಸರು ವಿಂಗ್ಸ್ ಆಫ್ ಫೈರ್, ಅಗ್ನಿಯ ರೆಕ್ಕೆಗಳು ಅಂತ ಹೇಳಿ. ನಮ್ಮಲ್ಲಿದ್ದ ಪ್ರತಿಭೆಗಳನ್ನು ನಾವು ರೆಕ್ಕೆ ಕೊಟ್ಟು ಹಾರಲಿಕ್ಕೆ ನಾವು ಪ್ರಯತ್ನ ಮಾಡುವಾಗ ಅದು ಅದರಿಂದಾಗಿ ಉನ್ನತ ಉನ್ನತಕ್ಕೆ, ಎತ್ತರಕ್ಕೆ ಎತ್ತರಕ್ಕೆ ಹಾರಲಿಕ್ಕೆ ಸಾಧ್ಯವಾಗುವಂಥದ್ದು. ಅದೇ ರೀತಿಯಲ್ಲೇ ಈ ಒಂದು ಸಂಸ್ಥೆಯ ಮೂಲಕ ಬೆಳ್ತಂಗಡಿಗೆ ಇನ್ನು ಹೆಚ್ಚು ಮೆರುಗನ್ನು ಕೊಡಲಿಕ್ಕೆ ಸಾಧ್ಯವಾಗ್ತದೆ. ಆನ್ಪ್ಲೈ ಎಂಬ ಸಂಸ್ಥೆ ಇಲ್ಲಿ ಈಗ ಉದ್ಘಾಟನೆಗೊಂಡಿದೆ. ನಾನು ಅವರಲ್ಲಿ ಕೇಳಿದೆ, ಯಾಕೆ ನೀವು ಆನ್ಪ್ಲೈ ಅಂತ ಹೇಳಿ ಹೆಸರು ಹಾಕಿದ್ರೆ ಅಂತ ಹೇಳಿ. ಆನ್ ಅಂತ ಹೇಳಿದರೆ ಅವರ ಪ್ರೀತಿಯ ಪುತ್ರಿ ಅನ್ಮರಿಯ, ಅವಳ ಹೆಸರು ಅನ್ನ. ಪ್ಲೈ ಅಂದರೆ ಪ್ಲೈವುಡ್. ಆ ಪ್ಲೈವುಡ್ ಅದರ ಮಾಲೀಕರು ಈಗ ಈಗ ಯೇಸುದಾಸರು ಬಂದವರ ಧರ್ಮಪತ್ನಿ ಆದರೆ ಸಹ ನಿಜವಾಗಿ ಅವಳ ಅದರ ಹಕ್ಕುದಾರರು ಅನ್ ಅನ್ನ ಅನ್ನ ಇದ್ದಾಳೆ. ಅವಳು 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 ಇದರ ಮಾಲೀಕಿಯಾಗಿದ್ದಾಳೆ. ಆದರೆ ಅವರ ಹೆತ್ತವರ ಹಿರಿಯರ ಪರವಾಗಿ ಹಿರಿಯರು ಅದನ್ನೆಲ್ಲ ಮಾಡ್ತಾ ಇದ್ದಾರೆ. ಇದು ಆನ್ ಆನ್ ಅನ್ಮರಿಯ, ಇವಳ ಹೆಸರಲ್ಲಿ ಈ ಸಂಸ್ಥೆ ಇದೆ. ನಮ್ಮ ಯೇಸುದಾಸ್ ಬೆಳ್ತಂಗಡಿಗೆ ಈ ಉದ್ಯಮ ಕ್ಷೇತ್ರದಲ್ಲಿ ದೊಡ್ಡ ಕೊಡುಗೆಯನ್ನು ಕೊಟ್ಟವರು. ಹತ್ತು ವರ್ಷಗಳ ಹಿಂದೆ ಆನ್ಸಿಲ್ಕ್ ಎಂಬ ಸಂಸ್ಥೆ ನಮ್ಮ ಬೆಳ್ತಂಗಡಿಯಲ್ಲಿ ಪ್ರಾರಂಭ ಆಗಿದೆ. ಇಲ್ಲಿಯ ಜನರಿಗೆ ಕಾಂಪಿಟೇಟಿವ್ ರೇಟಲ್ಲಿ, ಅವರಿಗೆ ಅಗ್ಗದ ರೇಟಲ್ಲಿ ವಸ್ತ್ರಗಳನ್ನು ಒದಗಿಸುವಂಥ ಕಾರ್ಯಕ್ರಮ ಅವರಿಂದ ಆಗಿದೆ. ಹತ್ತು ವರ್ಷದಿಂದ ನಾವು ನೋಡ್ತಾ ಇದ್ದೇವೆ. ಆಮೇಲೆ ಈಗ ಈ ಒಂದು ಪ್ಲೈವುಡ್ನ ಸಂಸ್ಥೆ ಅಲ್ಲಿ ಪ್ರಾರಂಭಿಸಿದ್ದಾರೆ. ಇದರ ಮೂಲಕ ಬೆಳ್ತಂಗಡಿ ಜನರಿಗೆ ಪ್ಲೈವುಡನ್ನು ಅವರು ಒದಗಿಸಿಕೊಡ್ತಾರೆ. ಬೇರೆ ಬೇರೆ ಪೀಠೋಪಕರಣಗಳನ್ನು ಮಾಡಲಿಕ್ಕೆ, ಬಾಗಿಲು ಮಾಡಲಿಕ್ಕೆ, ಕಟ್ಟಡ ಕಟ್ಟಲಿಕ್ಕೆ ಎಲ್ಲ ಈ ಪ್ಲೈವುಡ್ನಿಂದ ಸಾಧ್ಯವಾಗುವಂಥದ್ದು. ಈ ಪ್ಲೈವುಡ್ ಕ್ಷೇತ್ರದಲ್ಲಿ ನಮ್ಮ ಯೇಸು ಯೇಸುದಾಸರವರ ಒಂದು ಸ್ಥಾನದ ಎತ್ತಿದ ಕೈ. ಕಳೆದ ಮೂವತ್ತ ಒಂದು ವರ್ಷದಿಂದ ಕಳೆದ ಮೂವತ್ತೊಂದು ವರ್ಷದಿಂದ ಅವರು ಈ ಒಂದು ಉದ್ದಿಮೆ ಉದ್ದಿಮೆಯಲ್ಲಿ ಪಳಗಿದವರು, ಕೆಲಸ ಮಾಡಿದವರು. ಆದ್ದರಿಂದ ಪ್ಲೈವುಡ್ ಏನು, ಯಾವ ರೀತಿಯ ಪ್ಲೈವುಡನ್ನು ಕೊಡಬೇಕು, ಯಾವ ರೀತಿಯ ಪ್ಲೈವುಡ್ ಒಳ್ಳೆಯದಾಗಿದೆ, ಯಾವ ರೇಟಲ್ಲಿ ಕೊಡಬೇಕು ಎಂಬ ವಿಚಾರ ಎಲ್ಲ ಅವರಿಗೆ ಚೆನ್ನಾಗಿ ತಿಳಿದು ಬಂದಿದೆ. ಅವರು ಕೇರಳದಲ್ಲಿ ಪೆರುಂಬಾವೂರು ಎಂಬ ಕಡೆಯಲ್ಲಿ ಇಂಥ ದೊಡ್ಡ ಒಂದು ಸಂಸ್ಥೆಯನ್ನು ನಡೆಸಿಕೊಂಡು ಬಂದವರು. ಈಗ ಅದರ ಒಂದು ಬ್ರಾಂಚ್, ಅದರ ಒಂದು ಶಾಖೆಯನ್ನು ಇಲ್ಲಿ ಬೆಳ್ತಂಗಡಿ ಓಪನ್ ಮಾಡಿದ್ದಾರೆ. ಅದರ ಮೂಲಕ ಬೆಳ್ತಿ ಬೆಳ್ತಂಗಡಿ ಜನರಿಗೆ ಉಪಕಾರವಾಗುವಂಥ ಪ್ಲೈವುಡ್ಗಳನ್ನು ಕೊಡಲಿಕ್ಕೆ ಅವರಿಗೆ ಸಾಧ್ಯವಾಗ್ತದೆ. ಅದಕ್ಕಾಗಿ ಅವರಿಗೆ ಪ್ರಥಮವಾಗಿ ಎಲ್ಲರ ಪರವಾಗಿ ನಾನು ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. ಅದರ ಮೂಲಕ ಇಲ್ಲಿನ ಜನರಿಗೆ ಉಪಕಾರವಾಗಲಿ, ನಮ್ಮ ಮನೆಗಳೆಲ್ಲ ಒಳ್ಳೆಯದಾಗಲಿ. ಈಗ ಒಳ್ಳೊಳ್ಳೆ ಮನೆಯನ್ನು ಕಟ್ಟಲಿಕ್ಕೆ ಅವರು ಪ್ರಾರಂಭಿಸಿದ್ದಾರೆ. ಒಳ್ಳೊಳ್ಳೆ ಮನೆ ಕಟ್ಟುವಾಗ ಒಳ್ಳೊಳ್ಳೆ ಪೀಠೋಪಕರಣಗಳು ಬೇಕು, ಒಳ್ಳೊಳ್ಳೆ ಬಾಗಿಲುಗಳು ಬೇಕು, ಒಳ್ಳೊಳ್ಳೆ ಇನ್ನಿತರ ಈ ಪೀಠೋಪಕರಣಗಳು ಬೇಕಾಗ್ತದೆ. ಅದಕ್ಕೆ ಈ ಪ್ಲೈವುಡ್ ಆನ್ ಪ್ಲೈ ಬಹಳ ಸಹಕಾರಿ ಆಗ್ತದೆ ಎಂಬ ಮಾತು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅನೇಕ ಜನರು ನೀವೆಲ್ಲ ನೀವೆಲ್ಲರೂ ಇಲ್ಲಿ ಸೇರಿದ್ದೀರಿ. ಈ ವಾರ್ತೆಯನ್ನು ಇಡೀ ಈ ಪ್ರದೇಶಕ್ಕೆ ಕೊಡಬೇಕು. ಇಲ್ಲಿ ಅನೇಕರು ಬಂದು ಇದರ ಪ್ರಯೋಜನ ಪಡೆಯಲಿಕ್ಕೆ ಸಾಧ್ಯವಾಗಲಿ ಎಂದು ಆಶಿಸ್ತಾ ಬಂದವರಿಗೆಲ್ಲ ಇನ್ನೊಮ್ಮೆ ವಂದನೆಗಳನ್ನು ಅರ್ಪಿಸಿ ದೇವರ ಆಶೀರ್ವಾದ ಕೋರಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಇವತ್ತು ಉದ್ಘಾಟನೆಗೊಂಡಂತಹ ಈ ಸಂಸ್ಥೆ ಕವಿ ಡಿ ವಿ ಜಿ ಅವರು ಹೇಳಿದ ಹಾಗೆ, ಹುಲ್ಲಾಗು ಬೆಟ್ಟದಲ್ಲಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ವಿಧಿ ಮಳೆ ಸುರಿಸಿ ಬೆಲ್ಲ ಸಕ್ಕರೆಯಾಗು, ದೀನ ದುರ್ಬಲರಿಗೆ ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅಂತ ಕವಿ ಡಿ ವಿ ಜಿ ಅವರು ಹೇಳಿದ ಹಾಗೆ ಈ ಸಂಸ್ಥೆಯು ಉತ್ತರೋತ್ತರವಾಗಿ ಬೆಳೆಯಲಿ, ಈ ಪರಿಸರದ ಎಲ್ಲ ಗ್ರಾಹಕರಿಗೆ ಅತ್ಯುತ್ತಮ ಸೇವೆಯನ್ನು ನೀಡುವಂತಹ ಸಂಸ್ಥೆಯಾಗಿ ಬೆಳಗಲಿ ಎಂಬ ಆಶಯವನ್ನು ವ್ಯಕ್ತಪಡಿಸುತ್ತಾ ಶುಭ ಹಾರೈಕೆಗಳೊಂದಿಗೆ ಆಶೀರ್ವಚನೆಯ ಮಾತುಗಳನ್ನಾಡಿದಂತಹ ಬೆಳ್ತಂಗಡಿ ಧರ್ಮಪ್ರಾಂತ್ಯದ ಸ್ಥಾಪಕ ಧರ್ಮಾಧ್ಯಕ್ಷರಾದ ಅತಿ ವಂದನೀಯ ಡಾಕ್ಟರ್ ಲಾರೆನ್ಸ್ ಮುಕ್ಕಯ್ಯವರಿಗೆ ಸಂಸ್ಥೆಯ ಪರವಾಗಿ, ಎಲ್ಲರ ಪರವಾಗಿ ಪ್ರೀತಿಪೂರ್ವಕ ಅಭಿನಂದನೆಗಳನ್ನು, ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ಯೇಸುದಾಸ್ ಅವರು ಹತ್ತು ವರ್ಷದ ಹಿಂದೆ ಬೆಳ್ತಂಗಡಿಯಲ್ಲಿ ಪ್ರಾರಂಭ ಮಾಡಿದಂತಹ ಆನ್ಸಿಲಿಕ್ ಎಂಬ ಸಂಸ್ಥೆಯ ದಶಮಾನೋತ್ಸವ ಸಂಭ್ರಮಾಚರಣೆಯನ್ನು ಸಹ ಈ ಸಂದರ್ಭದಲ್ಲಿ ಅವರು ಮಾಡ್ತಾ ಇದ್ದಾರೆ. ಈ ಎರಡು ಸಂಸ್ಥೆಯ ಸಂಸ್ಥೆಗಳು ಮುಂದೆ ಉತ್ತರೋತ್ತರ ಅಭಿವೃದ್ಧಿ ಆಗಲಿ, ಎಲ್ಲ ಗ್ರಾಹಕರಿಗೆ ಅತ್ಯುತ್ತಮ ಸೇವೆಯನ್ನು ನೀಡುವಂತಹ ಸಂಸ್ಥೆಯಾಗಿ ಬೆಳಗಲಿ ಎಂಬ ಆಶಯ ಎಲ್ಲ ಅತಿಥಿಗಳ ಹಾಗೂ ಇಲ್ಲಿ ನೆರೆದವರ ಎಲ್ಲರ ಪರವಾಗಿ ಶುಭ ಹಾರೈಕೆಗಳನ್ನು ನಾವು ನೀಡ್ತಾ ಇದ್ದೇವೆ. ಈಗ ಆಗಮಿಸಿದಂತಹ ಎಲ್ಲರಿಗೂ ಸರ್ವರಿಗೂ ಸಹ ಪ್ರೀತಿಯ ಧನ್ಯವಾದಗಳನ್ನು ಕೊಡಲಿದ್ದಾರೆ ಯೇಸುದಾಸ್ ಅವರ ಸುಪುತ್ರ ಜಿ ಜೀವನರು.
ಆನ್ಪ್ಲೈ ನೂತನ ಸಂಸ್ಥೆಯ ಉದ್ಘಾಟನೆ ಹಾಗೂ ಆಶೀರ್ವಚನವನ್ನು ನೆರವೇರಿಸಿಕೊಟ್ಟ ಬೆಳ್ತಂಗಡಿ ಧರ್ಮ ಪ್ರಾಂತ್ಯದ ಧರ್ಮಾಧ್ಯಕ್ಷರಾದ ಅತಿ ವಂದನೀಯ ಡಾಕ್ಟರ್ ಜೇಮ್ಸ್ ಪಟೇರಿಲ್ ಹಾಗೂ ಧರ್ಮಾಧ್ಯಕ್ಷರಾದ ಅತಿ ವಂದನೀಯ ಡಾಕ್ಟರ್ ಲಾರೆನ್ಸ್ ಮುಕುಳಿ ಅವರುಗಳಿಗೆ ಆನ್ಪ್ಲೈ ಸಂಸ್ಥೆಯ ಪರವಾಗಿ ಭಕ್ತಿಪೂರ್ವಕವಾದ ಕೃತಜ್ಞತೆಗಳನ್ನು ಅರ್ಪಿಸುತ್ತಾ ಇದ್ದೇನೆ. ನೂತನ ಸಂಸ್ಥೆಗೆ ಆಶೀರ್ವಾದದ ಶುಭ ಕಾರ್ಯವನ್ನು ನೀಡುತ್ತಿರುತ್ತ dharmasthala ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಧರ್ಮಾಧಿಕಾರಿಗಳು ಶ್ರೀ ಕ್ಷೇತ್ರ dharmasthala ಅವರಿಗೆ ಗೌರವಪೂರ್ವದ ಕೃತಜ್ಞತೆಗಳನ್ನು.
ಅರ್ಪಿಸುತ್ತಾ ಇದ್ದೇವೆ. ಇಂದಿನ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಅನಿವಾರ್ಯ ಕಾರ್ಯಗಳಿಂದ ಬರಲು ಅಸಾಧ್ಯವಾದ ಶ್ರೀ harishpoonja ಅವರು ನಮ್ಮ ಸಂಸ್ಥೆಗೆ ಸಂಪೂರ್ಣ ಯಶಸ್ಸನ್ನು ಹಾರೈಸುತ್ತಾರೆ. ಅವರಿಗೂ ಸಹ ಪ್ರೀತಿಪೂರ್ವಕ ಧನ್ಯವಾದಗಳು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಕರ್ನಾಟಕ ವಿಧಾನ ಪರಿಷತ್ತಿನ ಶಾಸಕರಾದ ಸನ್ಮಾನ್ಯ ಶ್ರೀ ಕೆ ಪ್ರತಾಪಸಿಂಹ ನಾಯಕ್ ಅವರಿಗೆ ಗೌರವಪೂರ್ವದ ಧನ್ಯವಾದಗಳು. mangalore ವಿದ್ಯುತ್ ಸರಬರಾಜು ನಿಗಮದ ಅಧ್ಯಕ್ಷರಾದ ಮಾನ್ಯ ಶ್ರೀ ಕೆ ಹರೀಶ್ ಕುಮಾರ್ ಅವರಿಗೆ ಪ್ರೀತಿಪೂರ್ವ ಧನ್ಯವಾದಗಳು. ಫಾದರ್ ರೋಷನ್ ಕ್ರಾಸ್ಟಾ ಧರ್ಮಗುರುಗಳು, ಸೇಂಟ್ ರಾಫೇಲ್ ಚರ್ಚ್ ಬಲ್ಯಾರ್, ತಮಗೂ ಸಹ ಗೌರವಪೂರ್ವದ ಧನ್ಯವಾದಗಳು. ಶ್ರೀ ಸುರೇಶ್ ಬಂಗೇರ ಎಂಡಿ, ಅಧ್ಯಕ್ಷರು, Association of Consulting Structural Engineers, ತಮಗೂ ಸಹ ಪ್ರೀತಿಯ ಧನ್ಯವಾದಗಳು. ವರ್ತಕರ ಸಂಘದ ಅಧ್ಯಕ್ಷರು ಬೆಳ್ತಂಗಡಿ ಶ್ರೀ ರೊನಾಲ್ಡ್ ಲೋಬೋ ತಮಗೂ ಸಹ ಪ್ರೀತಿಯ ಧನ್ಯವಾದಗಳು. ಬೆಳ್ತಂಗಡಿ ಪಟ್ಟಣ ಪಂಚಾಯತಿನ ಅಧ್ಯಕ್ಷರಾದ ಶ್ರೀ ಜಯಾನಂದ ಗೌಡ ತಮಗೂ ಸಹ ಪ್ರೀತಿಯ ಧನ್ಯವಾದಗಳು. ಲಾಯಿಲ ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾದ ಶ್ರೀಮತಿ ಜಯಂತಿ ಅವರಿಗೂ ಸಹ ಪ್ರೀತಿಯ ಧನ್ಯವಾದಗಳು. ಸಿಕ್ವೇರ ಕಾಂಪ್ಲೆಕ್ಸಿನ ಮಾಲಕರಾದ ಶ್ರೀ ಕ್ಲೀಟಸ್ ವಿಜಯ್ ವಿಲ್ಫ್ರೆಡ್ ಸಿಕ್ವೇರ ತಮಗೂ ಸಹ ಪ್ರೀತಿಯ ಧನ್ಯವಾದಗಳು. ಕೆಸಿಸಿಡಿಸಿ ಸಂಯೋಜಕರು ಬೆಳ್ತಂಗಡಿ ಪ್ರಾಂತ್ಯ ಶ್ರೀ ಜೈಸನ್ ಪಟೇಲ್ ತಮಗೂ ಸಹ ಪ್ರೀತಿಯ ಪೂರ್ವಕ ಧನ್ಯವಾದಗಳು. ಕೆಎಸ್ಎಂಸಿ ಬೆಳ್ತಂಗಡಿ ಘಟಕದ ಅಧ್ಯಕ್ಷರಾದ ಶ್ರೀ ರೆಜಿ ಜಾರ್ಜ್ ತಮಗೂ ಸಹ ಪ್ರೀತಿಯ ಧನ್ಯವಾದಗಳು. ನಮ್ಮ ಸಂಸ್ಥೆಗೆ ಶುಭ ನೀಡಿರುವಂತಹ ಉದ್ಯಮಗಳು ಬರೋಡ ಶ್ರೀ ಶಶಿಧರ್ ಶೆಟ್ಟಿ ನವಶೆಟ್ಟಿ ತಮಗೂ ಸಹ ಪ್ರೀತಿಯ ಧನ್ಯವಾದಗಳು. ನಮ್ಮ ಸಂಸ್ಥೆಗೆ ಶುಭ ಹಾರೈಕೆಯನ್ನು ನೀಡಿರುವಂತಹ ಮಾಲಕರು ಲಕ್ಷ್ಮೀ ಇಂಡಸ್ಟ್ರೀಸ್ ujire ಶ್ರೀ ಕೆ ಮೋಹನ್ ಕುಮಾರ್ ತಮಗೂ ಸಹ ಪ್ರೀತಿಯ ಧನ್ಯವಾದಗಳು. ಕೆಪಿಸಿಸಿಯ ಪ್ರಧಾನ ಕಾರ್ಯದರ್ಶಿಗಳಾದ ಮಾನ್ಯ ರಕ್ಷಿತ್ ಶಿವರಾಮ್ ಅವರಿಗೂ ಸಹ ಪ್ರೀತಿಯ ಧನ್ಯವಾದಗಳು. ಶಾಮಿಯಾನ ಒದಗಿಸಿಕೊಟ್ಟ ದೇಸ ಅವರಿಗೆ ಸಂಸ್ಥೆಯ ಪರವಾಗಿ ಧನ್ಯವಾದಗಳು. ರುಚಿಕರವಾದ ಭೋಜನದ ವ್ಯವಸ್ಥೆಯನ್ನು ಮಾಡಿಕೊಟ್ಟ ಮೇರಿ ಮಾತಾ ಕ್ಯಾಟರಿಂಗ್ಸ್ ಮತ್ತು ರೂಪಾ ಕ್ಯಾಟರಿಂಗ್ಸ್ ಇವರಿಗೂ ಸಂಸ್ಥೆಯ ಪರವಾಗಿ ಧನ್ಯವಾದಗಳು. ಫೋಟೋ ಹಾಗೂ ವಿಡಿಯೋಗ್ರಫಿ ಒದಗಿಸಿಕೊಟ್ಟ ವಿನ್ ಸ್ಟುಡಿಯೋ ಅವರಿಗೂ ಸಂಸ್ಥೆಯ ಪರವಾಗಿ ಧನ್ಯವಾದಗಳು. ಸೌಂಡ್ಸ್ ಅಂಡ್ ಲೈಟಿಂಗ್ಸ್ ಒದಗಿಸಿಕೊಟ್ಟ Four sounds and lights ಅವರಿಗೆ ಸಂಸ್ಥೆಯ ಪರವಾಗಿ ಧನ್ಯವಾದಗಳು. ಈ ಕಾರ್ಯಕ್ರಮದ ನೇರ ಪ್ರಸಾರವನ್ನು ಮಾಡುತ್ತಿರುವ ಎ ಆರ್ ಲೈವ್ ಮೀಡಿಯಾ ಅವರಿಗೆ ಸಂಸ್ಥೆಯ ಪರವಾಗಿ ಧನ್ಯವಾದಗಳು. ನಮ್ಮ ಕಾರ್ಯಕ್ರಮವನ್ನು ನಿರ್ವಹಣೆ ಮಾಡಿದ ಶ್ರೀ ಫ್ರಾನ್ಸಿಸ್ ಟಿವಿ ಅವರಿಗೆ ಸಂಸ್ಥೆಯ ಪರವಾಗಿ ಧನ್ಯವಾದಗಳು. ಎಲ್ಲ ಮಾಧ್ಯಮದ ಮಿತ್ರರಿಗೆ ಸಂಸ್ಥೆಯ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಈ ಸಂಸ್ಥೆಯ ಉದ್ಘಾಟನಾ ಕಾರ್ಯಕ್ರಮದ ಯಶಸ್ಸಿಗೆ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಸಹಕಾರ ನೀಡಿದ ಸರ್ವರಿಗೂ ಸಂಸ್ಥೆಯ ಪರವಾಗಿ ಪ್ರೀತಿಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ.
ಎಲ್ಲರಿಗೂ ಪ್ರೀತಿಯ ಧನ್ಯವಾದಗಳನ್ನು ಅರ್ಪಣೆ ಮಾಡಿದಂತಹ ಜೀವನವರೇ ತಮಗೂ ಸಹ ಸಂಸ್ಥೆಯ ಪರವಾಗಿ, ಎಲ್ಲ ಸ್ನೇಹಿತರೆಲ್ಲರ ಪರವಾಗಿ ಧನ್ಯವಾದಗಳು. ಹಾಗೆಯೇ ನಮ್ಮ ಜೊತೆಗೆ ಅತಿಥಿಗಳಾಗಿ ಭಾಗವಹಿಸಿದಂತಹ ಮಾನ್ಯ ನಾಗೇಶ್ ಗೌಡ ತಮಗೂ ಸಹ ಎಲ್ಲರ ಪರವಾಗಿ ಧನ್ಯವಾದಗಳು. ಈ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದ ಯಶಸ್ಸಿಗೆ ಪ್ರತ್ಯಕ್ಷ ಪರೋಕ್ಷವಾಗಿ ಸಹಕಾರ ನೀಡಿದ, ಯಶಸ್ವಿಗೊಳಿಸಿದಂಥ ಎಲ್ಲ ಆಹ್ವಾನಿತ ಮಿತ್ರರಿಗೆ, ಬಂಧುಗಳಿಗೆ, ಕುಟುಂಬಸ್ಥರಿಗೆ, ಎಲ್ಲ ಆಹ್ವಾನಿತರಿಗೆ ಮಗದೊಮ್ಮೆ ಸಂಸ್ಥೆಯ ಪರವಾಗಿ ಪ್ರೀತಿಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಣೆ ಮಾಡ್ತಾ ಇದ್ದೇನೆ. ಈಗ ಮಾನ್ಯ ಯೇಸುದಾಸ್ ಹಾಗೂ ಶ್ರೀಮತಿ ಡಯಾನಾ ಯೇಸುದಾಸ್ ಅವರ ಕುಟುಂಬಸ್ಥರು ಜೊತೆಯಾಗಿ ಈ ಕಾರ್ಯಕ್ರಮಕ್ಕೆ ಬಂದಂತಹ ಎಲ್ಲರಿಗೂ ಸರ್ವರಿಗೂ ಸಹ ರುಚಿ ರುಚಿಯಾದ ಭೋಜನದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಆ ಭೋಜನವನ್ನು ತಾವೆಲ್ಲರೂ ಸ್ವೀಕಾರ ಮಾಡಿ, ಸಸ್ಯಾಹಾರಿ ಹಾಗೂ ಶಾಕಾಹಾರಿ ಎರಡೂ ವ್ಯವಸ್ಥೆಯನ್ನು ಮಾಡಿದ್ದಾರೆ, ಅದನ್ನು ಸ್ವೀಕಾರ ಮಾಡಬೇಕು. ಹಾಗೆ ಕಳೆದ ಮೂವತ್ತ ಒಂದು ವರ್ಷಗಳಿಂದ ಪ್ಲೈವುಡ್ ಕ್ಷೇತ್ರದಲ್ಲಿ ತನ್ನದೇ ಆದ ಛಾಪನ್ನು ಮೂಡಿಸಿದಂಥ ಮಾನ್ಯ ಯೇಸುದಾಸ್ ಅವರು ಅದರ ಜೊತೆಗೆ ಆನ್ಸಿಲ್ಕ್ ಅನ್ನುವಂತಹ ವಸ್ತ್ರ ಮಳಿಗೆಯನ್ನು ಸಹ ಬೆಳ್ತಂಗಡಿಯಲ್ಲಿ ಪ್ರಾರಂಭ ಮಾಡಿ ಬೆಳ್ತಂಗಡಿಯ ಎಲ್ಲ ಗ್ರಾಹಕರಿಗೆ ಅತ್ಯುತ್ತಮ ಸೇವೆಯನ್ನ ನೀಡ್ತಾ ಬಂದಿದ್ದಾರೆ. ಮುಂದೆಯೂ ಸಹ ಅವರಿಗೆ ಗ್ರಾಹಕರಿಗೆ ಅತ್ಯುತ್ತಮ ಸೇವೆಯನ್ನು ನೀಡುವಂತಹ ಒಂದು ಶಕ್ತಿಯನ್ನ ಆ ಭಗವಂತ ಕರುಣಿಸಲಿ ಎಂಬ ಆಶಯವನ್ನ ಎಲ್ಲರ ಪರವಾಗಿ ವ್ಯಕ್ತಪಡಿಸುತ್ತಾ ಮಗದೊಮ್ಮೆ ಸಹಕರಿಸಿದ ಸರ್ವರಿಗೂ ಪ್ರೀತಿಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಣೆ ಮಾಡ್ತಾ ಇದ್ದೀವಿ.